ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶ್ರಾವಣಿ ಸುಬ್ರಹ್ಮಣ್ಯ ಶುಕ್ರವಾರದ ಸಂಚಿಕೆಯಲ್ಲಿ ಶ್ರಾವಣಿ ಇನ್ನೇನು ಮದುವೆ ಮಂಟಪ ತಲುಪಿ ಆಗಿದೆ. ಮಂಟಪದ ಒಳಗೆ ಹೋಗೋದಕ್ಕೂ ಮುಂಚೆ ವಿಜಯೇಂದ್ರ ಅಮ್ಮನ ಹತ್ರ, ಇನ್ನೇನು ನಿಮ್ಮ ಮೊಮ್ಮಗಳ ಮದುವೆ ನೀವು ಅನ್ಕೊಂಡ ಹಾಗೆ ವಿಜೃಂಭಣೆಯಿಂದ ನಡೀತಾ ಇದೆ, ಸಮಾಧಾನನ ಅಂತ ಕೇಳ್ತಾನೆ. ಅದಕ್ಕೆ ಲಲಿತಾಂಬಿಕಾ, ನಂದಿನಿ ಮದುವೆನೂ ಇಷ್ಟೇ ವಿಜೃಂಭಣೆಯಿಂದ ಮಾಡಬೇಕಿತ್ತು, ಆದರೆ ಆಗಲಿಲ್ಲ. ಆದರೆ ಅದೃಷ್ಟ ಅಂದರೆ ಅವಳು ಇಷ್ಟಪಟ್ಟವರನ್ನೇ ಕೈ ಹಿಡಿದ್ಲು, ಅದೇ ಅಲ್ವಾ ಅವಳ ಅದೃಷ್ಟ ಅಂತ ಹೇಳಿದಾಗ ಶ್ರಾವಣಿ ಒಂದ್ಸಲ ಸುಬ್ಬು ಮುಖ ನೋಡ್ತಾನೆ. ಇನ್ನೇನು ಮಂಟಪದ ಒಳಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಮದುವೆ ಗಂಡಿನ ಕಾಲು ತೊಳೆದು ಒಳಗೆ ಕರ್ಕೊಂಡು ಹೋಗಬೇಕು, ಅದೇ ನಮ್ಮ ಸಂಪ್ರದಾಯ ಅಂತ ಹೇಳ್ತಾರೆ. ಆಗ ಹೌದು, ಕಾಲು ತೊಳೆಯೋ ಶಾಸ್ತ್ರಕ್ಕೆ ಎಲ್ಲ ಸಿದ್ಧತೆ ಆಗಿದೆ ತಾನೇ ಅಂತ ಹೇಳಿ ಇನ್ನೇನು ಮಂಟಪದೊಳಗೆ ಹೋಗಬೇಕು ಅನ್ನೋಷ್ಟರೊಳಗೆ ವಿಜಯಾಂಬಿಕಾಗೆ ಮತ್ತೆ ರೌಡಿಗಳಿಂದ ಕಾಲ್ ಬರುತ್ತೆ. ಆಗ ಅವಳು ಅದೇ ಮೊದಲಿನ ಥರನೇ ಶಾಸ್ತ್ರನ ಬಿಟ್ಟು ಗಡಿಬಿಡಿಯಲ್ಲೇನೆ ಮಂಟಪದ ಒಳಗೆ ಹೋರದೆ ಫೋನ್ ತಗೊಂಡು ಹೊರಗೆ ಹೋಗ್ತಾಳೆ. ಈ ಕಡೆ ವಿಜಯಾಂಬಿಕಾಗೆ ಅದೇ ರೌಡಿಗಳಿಂದ ಕಾಲ್ ಬಂದಿರುತ್ತೆ. ಪೃಥ್ವಿರಾಜ್ ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ ಮೇಡಮ್ ಅಂತ ಅಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ, ಅವನ್ನ ಏನಾದರೂ ಮಾಡಿ ಹುಡ್ಕೊಂಡು ಕರ್ಕೊಂಬನ್ನಿ, ಇಲ್ಲಾಂದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತಾಳೆ. ಅಷ್ಟೊತ್ತಿಗೆ ರೌಡಿಗಳು, ಇಲ್ಲ ಮೇಡಮ್, ನಾವು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಆದರೆ ಅವನ ಕೈಯಲ್ಲಿ ಒಂದು ಇನ್ವಿಟೇಷನ್ ಕಾರ್ಡ್ ಇತ್ತು, ಅವನು ಯಾವುದೋ ಮದುವೆ ಮಂಟಪಕ್ಕೆ ಹೋದಾಗಿದೆ ಅಂತ ಹೇಳಿದಾಗ ವಿಜಯಾಂಬಿಕಾಗೆ ಒಂದ್ಸರಿ ಆಘಾತ ಆಗುತ್ತೆ. ಅವನೇನಾದರೂ ಅಪ್ಪಿತಪ್ಪಿ ಇದೇ ಮಂಟಪಕ್ಕೆ ಬಂದರೆ ಏನಾಗ್ಬೋದು ಅಂತ ಒಂದ್ಸರಿ ಯೋಚನೆ ಮಾಡ್ತಾಳೆ. ಮತ್ತೆ ರೌಡಿಗಳಿಗೆ ಅವನು ಎಲ್ಲಿದ್ರೂ ಹುಡ್ಕೊಂಡು ಕರ್ಕೊಂಬನ್ನಿ, ಇಲ್ಲಾಂದ್ರೆ ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾಳೆ. ಮತ್ತೆ ರೌಡಿಗಳು ಪೃಥ್ವಿರಾಜ್ನ ಹುಡುಕಾಟ ಶುರು ಮಾಡ್ತಾರೆ. ಈ ಕಡೆ ಪೃಥ್ವಿರಾಜ್ ಮದುವೆ ಮಂಟಪ ತಲುಪಿರ್ತಾನೆ. ಅಲ್ಲಿ ಶ್ರಾವಣಿ ಮತ್ತು ವೀರುನ ಕೂಡ ನೋಡ್ತಾನೆ. ಅಲ್ಲೇ ವಿಜಯಾಂಬಿಕಾ ಕೂಡ ಇದ್ದಿದ್ರಿಂದ ಅವಳ ಕಣ್ಣಿಗೆ ಬೀಳಬಾರ್ದು ಅಂತ ಜನಗಳ ಗುಂಪಿನ ಹಿಂದೆನೇ ಅಡಗಿಕೊಂಡು ನಿಂತಿರ್ತಾನೆ. ಅವನ ಕೈಯಲ್ಲಿರೋ ತಾಳಿನ ಹಿಡ್ಕೊಂಡು, ಅಮ್ಮ ಶ್ರಾವಣಿ ಅಮ್ಮ, ಈ ತಾಳಿ ನಿಜವಾಗ್ಲೂ ಸೇರಬೇಕಾದ್ದು ನಿಮಗೆ, ನಿಮ್ಮ ಕುತ್ತಿಗೆಗೆ ತಾಳಿ ಅಂತ ಬೀಳೋದಾದರೆ ಅದು ಇದೇ ತಾಳಿಯಾಗಿರಬೇಕು, ಹೇಗಾದರೂ ಸರಿ ನನಗೆಷ್ಟೇ ಕಷ್ಟ ಆದರೂ ಈ ತಾಳಿನ ನಿಮಗೆ ತಲುಪಿಸೇ ತಲುಪಿಸ್ತೀನಿ ಅಂತ ಮನಸ್ಸಲ್ಲೇ ಅನ್ಕೊಳ್ತಾನೆ. ಇನ್ನೊಂದು ಕಡೆ ವಿಶಾಲಾಕ್ಷಿ ಕೂಡ ಮಿನಿಸ್ಟರ್ ಸರ್ ಕೈಯಿಂದ ಪಾದಪೂಜೆ ಮಾಡಿಸ್ಕೊಂಡು ಈ ಮನೆ ಅಳಿನಾಗಿ ಮೆರಿಬೇಕಾಗಿದ್ದ ನಮ್ಮ ಸುಬ್ಬು ಈಗ ಮದುವೆ ಕೆಲಸ ಮಾಡಿಕೊಂಡು ಕೆಲಸದವನ್ ಥರ ಓಡಾಡ್ತಾ ಇದ್ದಾನೆ. ಇದೇ ಅಲ್ವಾ ದುರದೃಷ್ಟ ಅಂದ್ರೆ ಅಂತ ಮನ್ಸೊಳಗೆ ಅನ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಎಲ್ಲರೂ ಪಾದಪೂಜೆ ಮಾಡೋದಕ್ಕೆ ಒಳಗಡೆ ಹೋಗ್ತಾರೆ.
ಇನ್ನೇನು ಮದನ್ನ ಪಾದಪೂಜೆ ಮಾಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿ ನೂಕುನುಗ್ಲು ಉಂಟಾಗಿ ಫೋಟೋಗ್ರಾಫರ್ ಒಬ್ಬ ಬಂದು ಮಿನಿಸ್ಟರ್ ಮೈ ಮೇಲೆ ಬಿದ್ದಾಗ ಮಿನಿಸ್ಟರ್ ಕೈಯಲ್ಲಿ ಇದ್ದ ನೀರು ಜಾರಿ ಬಿದ್ದೋಗುತ್ತೆ. ಅದು ಸೀದಾ ಬಂದು ಸುಬ್ಬು ಕಾಲ್ ಮೇಲೇನೆ ಬೀಳುತ್ತೆ. ಆಗ ಎಲ್ಲರಿಗೂ ಒಂದು ಸರಿ ಗಾಬರಿ ಆಗುತ್ತೆ. ವಿಶಾಲಾಕ್ಷಿಗೆ ಮಾತ್ರ ಖುಷಿಯಾಗುತ್ತೆ. ಯಾರ ಪಾದಪೂಜೆ ಆಗ್ಬೇಕಿತ್ತೋ ಅದು ಅವ್ರ ಪಾದಪೂಜೆನೇ ಆಗೋ ಹಾಗೆ ದೇವರೇ ಮಾಡ್ದ. ಇನ್ನೇನು ಸುಬ್ಬು ಕಾಲ್ ಮೇಲೆ ಪಾದಪೂಜೆ ನೀರು ಬಿದ್ದಾಗಿದೆ, ಇನ್ಯಾರ ಕಾಲ್ ತೊಳೆದ್ರು ಅಷ್ಟೇ ಅಂತ ಮನ್ಸಲ್ಲೇ ಖುಷಿ ಪಟ್ಕೊಳ್ತಾಳೆ. ಇನ್ನೊಂದ್ ಕಡೆ ಸುಂದರ ಫೋನ್ ಮಾಡಿ ವಿಶಾಲಾಕ್ಷಿ ಹತ್ರ ಮದ್ವೆ ಮನೆಯಲ್ಲಿ ಏನಾಯ್ತು ಅಂತ ವಿಚಾರಿಸ್ಕೊಳ್ತಾನೆ. ಆಗ ವಿಶಾಲಾಕ್ಷಿ ರೊಟ್ಟಿನೇ ಜಾರಿ ತುಪ್ಪಕ್ಕೆ ಬಿತ್ತು ಕಣೋ ಅಂತ ಒಗ್ಟೊಗ್ಟಾಗಿ ಮಾತಾಡೋಕೆ ಶುರು ಮಾಡ್ತಾಳೆ. ನೀ ಏನ್ ಮಾತಾಡ್ತಿದ್ಯಾ ಅಂತ ನಂಗೆ ಗೊತ್ತಾಗ್ತಿಲ್ಲ ಅಮ್ಮ ಅಂದಾಗ, ನಿನಗೇನ್ ಹೇಳಿದ್ರು ಅರ್ಥ ಆಗಲ್ಲ, ಫೋನ್ ಇಡೋ ಥೂ ಅಂತ ಹೇಳಿ ಉಗಿದು ಅವಳು ಫೋನ್ ಕಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ಪೃಥ್ವಿರಾಜ್ ಶ್ರಾವಣಿನ ಹುಡುಕಿ ಹೇಗಾದ್ರೂ ಮಾಡಿ ತಾಳಿ ಸರವನ್ನ ಕೊಡ್ಲೇಬೇಕು ಅಂತ ಇಡೀ ಮದ್ವೆ ಮಂಟಪ ತುಂಬ ಎಲ್ಲ ಅವಳನ್ನ ಹುಡ್ಕಾಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ವಿಜಯಾಂಬಿಕಾನ ರೌಡಿಗಳು ಕೂಡ ಮಂಟಪದ ಒಳಗೆ ಬಂದು ಪೃಥ್ವಿರಾಜನ್ನ ಹೇಗಾದ್ರೂ ಮಾಡಿ ಹಿಡಿಲೇಬೇಕು ಅಂತ ಅವರು ಕೂಡ ಹುಡುಕಾಟನ ಶುರು ಮಾಡ್ತಾರೆ. ವಿಜಯಾಂಬಿಕಾ ಕೂಡ ರೌಡಿಗಳನ್ನ ನೋಡಿ ಕಣ್ಸನ್ನೆಯಲ್ಲೇ ಮಾತಾಡ್ತಾ ಇರ್ತಾಳೆ. ಈ ಕಡೆ ಶ್ರಾವಣಿ ಕೂಡ ರೆಡಿ ಆಗ್ತಾ ಇರ್ತಾಳೆ. ಆದ್ರೆ ಅದ್ರ ಮಧ್ಯದಲ್ಲಿ ನೀವೆಲ್ಲ ಒಂದ್ ಸ್ವಲ್ಪ ಹೊತ್ತು ಹೊರಗೆ ಹೋಗಿ, ನಾನೊಂದ್ 2 ನಿಮಿಷ ಕರಿತೀನಿ ಅಂತ ರೂಮಲ್ಲಿ ಇದ್ದವರನ್ನೆಲ್ಲ ಹೊರಗಡೆ ಕಳಿಸಿ ಮನ್ಸಲ್ಲೇ ಯೋಚನೆ ಮಾಡಿ ಅಮ್ಮನ್ನ ನೆನ್ಪು ಮಾಡ್ಕೊಳ್ತಾಳೆ. ಅಮ್ಮ, ನಾನು ನಿನ್ ಜೊತೆ ಇದ್ದೀನಿ ಅಂತ ಹೇಳಿದ ಎಲ್ಲ ಮಾತುಗಳನ್ನ ನೆನ್ಪು ಮಾಡ್ಕೊಳ್ತಾ, ಅಮ್ಮ ನೀನು ನನ್ನ ಜೊತೆ ಇದ್ದೀನಿ ಅಂತ ಹೇಳ್ದೆ, ಆದ್ರೆ ಇನ್ನೇನು ಕೆಲವೇ ಕ್ಷಣ ಅಷ್ಟೇ, ನಾನು ಈ ರೂಮಿಂದ ಹೊರಗೆ ಕಾಲಿಟ್ರೆ ನೇರವಾಗಿ ಮದುವೆ ಮಂಟಪಕ್ಕೆ ಹೋಗ್ತೀನಿ, ನನ್ನ ಕುತ್ತಿಗೆಗೆ ತಾಳಿ ಕೂಡ ಬಿದ್ದುಬಿಡುತ್ತೆ, ಅಲ್ಲಿಂದ ನನ್ನ ಬದುಕಿನ ದಿಕ್ಕೇ ಬದಲಾಗಿ ಹೋಗುತ್ತೆ, ನನ್ನ ಪ್ರೀತಿ ಕೂಡ ಅಲ್ಲಿಗೆ ಸತ್ತು ಹೋಗುತ್ತೆ, ಈಗಲೂ ಕೂಡ ನಾನು ನಿನ್ನನ್ನೇ ನಂಬಿದ್ದೀನಿ ಅಮ್ಮ ಅಂತ ಮನಸ್ಸಲ್ಲೇ ಅನ್ಕೊಂಡು ಕಣ್ಣೀರಿಡೋದಕ್ಕೆ ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಯಾರೋ ಬಾಗಿಲು ಬಡಿತಾರೆ. ಬಾಗಿಲು ತೆಗೆದು ನೋಡಿದಾಗ ಅಲ್ಲಿ ವೆಂಕಿ ಬಂದು ನಿಂತಿರ್ತಾನೆ. ಏನು ಅಂತ ಕೇಳಿದಾಗ ಅವನು ಕೈ ಸನ್ನೆಯಲ್ಲೇ ನನ್ನ ಬ್ಯಾಗ್ ಒಳಗಿದೆ ಅಂತ ಹೇಳ್ತಾನೆ. ಫೋಟೋ ತೋರಿಸಿ ನಾನು ಸುಬ್ಬುನ ಫ್ರೆಂಡು, ಅವನು ನನ್ನ ಆತ್ಮೀಯ ಗೆಳೆಯ ಅಂತ ಕೂಡ ಹೇಳ್ತಾನೆ. ಈ ಕಡೆ ಪೃಥ್ವಿರಾಜ್ ಶ್ರಾವಣಿಯನ್ನ ಹುಡುಕ್ತಾ ಹುಡುಕ್ತಾ ಅವಳ ರೂಮ್ ಎದುರೇ ಬಂದು ನಿಂತು ಬಿಡ್ತಾನೆ. ಪೃಥ್ವಿರಾಜ್ ಶ್ರಾವಣಿಯನ್ನ ಭೇಟಿ ಮಾಡಿ ತಾಳಿ ಸರನ ಅವಳಿಗೆ ಕೊಡ್ತಾನ. ಶ್ರಾವಣಿ ವಿಧಿ ಇಲ್ಲದೆ ಮದನ್ನೇ ಮದುವೆ ಆಗ್ತಾಳ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.